ನಮಸ್ತೆ, welcome back to Anitha Vlogs. ಇವತ್ತು ನಾವು ಹೆಸರುಬೇಳೆ ಕಿಚಡಿ ಹೇಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ. ನೋಡಿ, ತುಂಬ ರುಚಿ ಕೊಡೋ ಅಂಥದ್ದೇ ಈ ಪೊಂಗಲ್ಗೆ ಜೀರಿಗೆ ಮತ್ತು ಮೆಣಸು. ಕಿಚಡಿ ಪೊಂಗಲ್ಲು ಅಂತೀವಿ, ಕಿಚಡಿ ಅಂತಲೂ ಅಂತೀವಿ. ಬೆಳ್ಳುಳ್ಳಿ, ಮೂರು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ, ಲವಂಗ, ತೆಂಗಿನಕಾಯಿ. ಇದರಲ್ಲಿ ಈ ತೆಂಗಿನಕಾಯಿನ ಅರ್ಧ ಪ್ರಮಾಣದಲ್ಲಿ ತಗೊಳ್ಳೋಣ. ಮತ್ತು ಒಂದು ಬಟ್ಲಷ್ಟು ಅವರೆಕಾಯಿ. ಮತ್ತು ಇದಕ್ಕೆ ಮತ್ತೆ ತುಂಬ ಮುಖ್ಯವಾಗಿರೋಂಥ ಪದಾರ್ಥ ಅಂದರೆ ಹೆಸರುಬೇಳೆ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಮೆಣಸು, ಅವರೆಕಾಯಿ, ಹೆಸರುಬೇಳೆ, ಈರುಳ್ಳಿ. ಈ ತಗೊಂಡಿರೋಂಥ ಹಸಿಮೆಣಸಿನ್ಕಾಯಿ ನೋಡಿ, ಇದೆಲ್ಲ ರುಬ್ಬಕ್ಕೆ. ಮೂರು ಈರುಳ್ಳಿ ತೊಗೊಂಡಿದ್ವಿ, ಒಂದು ಈರುಳ್ಳಿ ರುಬ್ಬಕ್ಕೆ, ಒಂದು ಹದಿನಾಲ್ಕಷ್ಟು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಒಗ್ಗರಣೆಗೆ, ಒಂದು ಹತ್ತು ರುಬ್ಬಕ್ಕೆ, ಜೀರಿಗೆ, ಮೆಣಸು, ಅವರೆಕಾಯಿ ಒಗ್ಗರಣೆಗೆ. ಒಂದು ಜಾರ್ಗೆ ಹಸಿಮೆಣಸಿನ್ಕಾಯಿ ಮತ್ತು ಅರಿಶಿನ ಹಾಕಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಐದು ಲವಂಗ, ಒಂದು ಎರಡು ಇಂಚಷ್ಟು ಚಕ್ಕೆ ಹಾಕಿದ್ದೀನಿ. ನನ್ನ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ಹಾಕ್ತೀನಿ. ಈ ಕಿಚಡಿಗೆ ಬೆಳ್ಳುಳ್ಳಿನೇ ತುಂಬ ರುಚಿ ಕೊಡುತ್ತೆ. ನಾವು ಈ ಕಿಚಡಿನ ಸಂಕ್ರಾಂತಿ ಹಬ್ಬದಲ್ಲಿ ಮತ್ತು ಷಷ್ಠಿ ಹಬ್ಬದಲ್ಲಿ ಮಾಡ್ತೀವಿ, ಸುಬ್ರಹ್ಮಣ್ಯ ಷಷ್ಠಿಲಿ ಮಾಡ್ತೀವಿ. ಒಂದು ಈರುಳ್ಳಿ, ಮೂರು ಈರುಳ್ಳಿ ತೊಗೊಂಡಿದ್ವಿ. ಮೂರು ಈರುಳ್ಳಿ ಎರಡು ಒಗ್ಗರಣೆಗೆ, ಒಂದು ರುಬ್ಬಕ್ಕೆ ತೊಗೊಂಡಿದ್ದಂಥ ತೆಂಗಿನಕಾಯಿ. ಈ ಜೀರಿಗೆ ಮೆಣಸನ್ನ ನಾವು ಈಗಲೇ ರುಬ್ತಾ ಇಲ್ಲ. ಈ ಜೀರಿಗೆ ಮೆಣಸನ್ನ ತರಿ ತರಿಯಾಗಿ ಕೊನೆಯಲ್ಲಿ ರುಬ್ಬಬೇಕು. ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಲಾಸ್ಟ್ಗೆ ಹಾಕಿ ರುಬ್ಬೋಣ. ಈಗ ತಗೊಂಡಿರೋಂಥ ಮಸಾಲೆ ಪದಾರ್ಥನೆಲ್ಲ ರುಬ್ಬೋಣ. ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು. ನೋಡಿ, ತಗೊಂಡಿದ್ದಂಥ ಮಸಾಲೆನೆಲ್ಲ ರುಬ್ಬಾಯಿತು. ತರಿ ತರಿಯಾಗಿ ರುಬ್ಬಬೇಕು. ಜೀರಿಗೆ ಮೆಣಸನ್ನ ಕೊನೆಗೆ ಹಾಕಬೇಕು. ಇದನ್ನು ಕೂಡ ತರಿ ತರಿಯಾಗಿ ಲಾಸ್ಟ್ಗೆ ಹಾಕಿ ರುಬ್ಬಬೇಕು. ಒಂದು ಸ್ಪೂನ್ ಜೀರಿಗೆ ರುಬ್ಬಕ್ಕೆ, ಒಂದು ಸ್ಪೂನ್ ಜೀರಿಗೆ ಒಗ್ಗರಣೆಗೆ, ಅರ್ಧ ಸ್ಪೂನ್ ಮೆಣಸು ರುಬ್ಬಕ್ಕೆ, ಅರ್ಧ ಸ್ಪೂನ್ ಮೆಣಸು ಒಗ್ಗರಣೆಗೆ. ನೋಡಿ, ಈಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ತರಿ ತರಿಯಾಗಿ, ನುಣ್ಣಗೆ ರುಬ್ಬಾರ, ತರಿ ತರಿಯಾಗಿ ರುಬ್ಬಿ ಮಾಡ್ಕೋಬೇಕು. ನಾವೀಗ ತೊಗೊಂಡಿದ್ದಂಥ ಎರಡು ಈರುಳ್ಳಿನ ಹೆಚ್ಚಿಟ್ಕೊಳ್ಳೋಣ. ಎರಡು ಈರುಳ್ಳಿ ಮತ್ತು ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಒಗ್ಗರಣೆಗೆ. ಮೊದಲಿಗೆ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ಒಂದು ನೂರರಿಂದ ನೂರೈವತ್ತು ಗ್ರಾಮಷ್ಟು ಎಣ್ಣೆ ಹಾಕೋಣ. ಯಾಕಂದರೆ ಇಲ್ಲಿ ನಾವು ಇವತ್ತು ಮೂರು ಪಾವು ಅಕ್ಕಿ ಹಾಕ್ತಾಯಿದ್ದೀನಿ. ಇವತ್ತು ಅಕ್ಕನ ಮಕ್ಕಳು, ಅಕ್ಕ ಎಲ್ಲರೂ ಬಂದಿದ್ದರಿಂದ ಇವತ್ತು ನಾನು ಮೂರು ಪಾವು ಅಕ್ಕಿ ಹಾಕಿ ಮಾಡ್ತಾಯಿದ್ದೀನಿ. ಒಂದು ಹತ್ತು ಜನದಷ್ಟು ತಿನ್ಬೋದು ಇದನ್ನು ನಾನು ಮಾಡ್ತಾರೆ ಅಂತಂದ. ಈಗ ತೊಗೊಂಡಿದ್ದಂಥ ಐದು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಇದು ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ. ತೊಗೊಂಡಂಥ ಎರಡು ಈರುಳ್ಳಿ.
ಇದನ್ನೆಲ್ಲ ಫ್ರೈ ಮಾಡೋಣ. ನಾವು ಈ ಈರುಳ್ಳಿ ಹಸಿಮೆಣಸಿಕಾಯಿ ಜೊತೆಗೇ ತಗೊಂಡಂಥ ಜೀರಿಗೆ ಮೆಣಸನ್ನು ಕೂಡ ಹಾಕಿ ರೋಸ್ಟ್ ಮಾಡೋಣ ಚೆನ್ನಾಗಿ. ನೋಡಿ, ಮೆಣಸನ್ನ ನಾನು ತುಂಬ ಪುಡಿ ಮಾಡಿಲ್ಲ, ಎರಡೆರಡು ಹೋಳಷ್ಟು ಮಾಡಿ ಹಾಕಿದ್ದೀನಿ. ಇದನ್ನ ಮಿಕ್ಸಿಲಿ ಪುಡಿ ಮಾಡಬಾರ್ದು ಯಾವುದೇ ಕಾರಣಕ್ಕೂ, ಒಂದು ಕ ಕಲ್ಲಲ್ಲಿ ಪುಡಿ ಮಾಡ್ಕೊಬೇಕು. ನೋಡಿ, ಎಣ್ಣೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಜೀರಿಗೆ, ಮೆಣಸು. ಇದಕ್ಕೆ ನಾನು ಯಾವುದೇ ರೀತಿ ಮರಾಠಿ ಮೊಗ್ಗು, ಏಲಕ್ಕಿ ಯಾವುದನ್ನು ಕೂಡ ನಾನು ಉಪಯೋಗಿಸಿಲ್ಲ. ಎಲ್ಲಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೂರು ಪಾವು ಅಕ್ಕಿ ತಗೊಂಡು ತೊಳೆದು ನೀರನ್ನ ಬಸಿದು ಇಟ್ಟಿದ್ದೀನಿ. ನೋಡಿ, ತಗೊಂಡಂತ ಅರ್ಧ ಪಾವು ಹೆಸರುಬೇಳೆನ ತೊಳೆದು ಈರುಳ್ಳಿ ಜೊತೆಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಸೀಸಬಾರ್ದು, ಕೆಂಪು ಹುರಿಬೇಕು ಅಷ್ಟೆ. ರುಚಿಕರವಾದಂಥ ಹೆಸರುಬೇಳೆ ಕಿಚಡಿ ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ. ಅವರೆಕಾಯಿ ನಮ್ಮ ಮನೇಲಂತೂ ನಮ್ಮ ಅಣ್ಣನಿಗೆ, ನಮ್ಮ ಅಕ್ಕನ ಮಕ್ಕಳಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಈ ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ನೋಡಿ, ಸೀಸಿಲ್ಲ ನಾನು ಯಾವುದೇ ಕಾರಣಕ್ಕೂ ಸೀಸಿಲ್ಲ, ನೀವು ಕೂಡ ಯಾವುದೇ ಕಾರಣಕ್ಕೂ ಸೀಸಬಾರ್ದು ಇದನ್ನು. ರುಬ್ಬಿದಂಥ ಮಸಾಲೆನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನೀರು ಹಾಕೋಣ. ಮೂರು ಪಾವು ಅಕ್ಕಿಗೆ ಆರು ಪಾವು ನೀರು ಹಾಕ್ತೀವಿ. ಆದರೆ ನಾವಿಲ್ಲಿ ಒಂದು ಪಾವು ನೀರನ್ನ ಜಾಸ್ತಿ ಹಾಕಬೇಕು. ಯಾಕೆ ಹಾಕಬೇಕಪ್ಪ ಅಂತ ಅಂದರೆ ನಾವು ಹೆಸರು ಬೇಳೆ ಹಾಕಿರ್ತೀವಲ್ಲ, ಹಾಗಾಗಿ ಆ ಹೆಸರು ಬೇಳೆ ಕೂಡ ಬೇಯಕ್ಕೆ ಒಂದು ಪಾವು ನೀರನ್ನ ಜಾಸ್ತಿ ಹಾಕಬೇಕು. ನಾನು ಮೂರು ಪಾವು ಅಕ್ಕಿಗೆ ಆರು ಪಾವು ನೀರು ಪ್ಲಸ್ ಒಂದು ಪಾವು ನೀರು, ಏಳು ಪಾವು ನೀರು ಹಾಕಿದ್ದೀನಿ ಇಲ್ಲಿ. ಇದು ಒಂದು ಹತ್ತು ಜನದಷ್ಟು ತಿನ್ಬೋದು. ಇಲ್ಲಿ ಮನೇಲಿ ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಇರೋದ್ರಿಂದ ನಾನು ಇವತ್ತು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಒಗ್ಗರಣೆ ಮಾಡಾಯಿತು. ಒಂದು ಸ್ವಲ್ಪ ಹೊತ್ತು ಒಂದು ತಟ್ಟೆಯನ್ನು ಮುಚ್ಚಿ ಒಗ್ಗರಣೆ ಮಾಡಿ. ಈಗ ಈಗ ಜಾರಲ್ಲಿ ಖಾರ ಇರುತ್ತೆ, ಅದಕ್ಕೆ ಸ್ವಲ್ಪ ನೀರು ತಿರುಗಿ ಹಾಕೋಣ. ಉಪ್ಪು ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ಯಾಕಂದರೆ ನಾವು ಹಾಕಿರೋಂಥ ಅವರೆಕಾಳು, ಹೆಸರುಬೇಳೆ ಎರಡೂ ಕೂಡ ಬೇಯಬೇಕು. ಹೆಸರುಬೇಳೆ ತುಂಬ ಬೇಯೋದು ಬೇಡ, ಒಂದು ಸ್ವಲ್ಪ ಬೆಂದರೆ ಸಾಕು, ಅರ್ಧದಷ್ಟು ಬೇಯಲಿ. ಯಾಕಂದರೆ ಅಕ್ಕಿ ಕೂಡ ಹಾಕಿ ಬೇಯಿಸ್ತೀವಲ್ಲ, ಹಾಗಾಗಿ ಹೆಸರುಬೇಳೆ ಅರ್ಧ ಬೆಂದರೆ ಸಾಕು. ನೋಡಿ, ಕುದೀತಾ ಇದೆ. ತಗೊಂಡಿರೋ ನೀರು, ನಾವು ಮಸಾಲೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿದ್ವಲ್ಲ, ಆ ನೀರೆಲ್ಲ ಕುದೀತಾ ಇದೆ ಚೆನ್ನಾಗಿ.
ಕುದೀತಾ ಇರುವಾಗ ನಾವೀಗೇನು ಮಾಡೋಣ, ತೊಳೆದು ನೆನೆಸಿಟ್ಟಂಥ ಅಕ್ಕಿ ಹಾಕೋಣ. ಈಗ ನಾವು ತೊಳೆದು ನೆನೆಸಿಟ್ಟಂಥ ಅಕ್ಕಿ ಹಾಕಿ ಒಂದು ತಟ್ಟೆ ಮುಚ್ಚಿ ಬೇಯಿಸೋಣ. ನೋಡಿ, ಅಕ್ಕಿ ಹಾಕಾಯ್ತು. ಒಂದೆರಡು ಸಲ ಚೆನ್ನಾಗಿ ತಿರುಗ್ಬಿಟ್ಟು ಒಂದು ತಟ್ಟೆನ ಮುಚ್ಚೋಣ. ಹೆಸರುಬೇಳೆ ಅವರೆಕಾಯಿ ಕೂಡ ಸ್ವಲ್ಪ ಬೇಯಿಸಿದ್ದೀವಿ. ಅಕ್ಕಿ ಹಾಕಿ ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ನೋಡಿ, ರುಚಿ ರುಚಿಕರವಾದಂಥ ಹೆಸರುಬೇಳೆ ಕಿಚಡಿ ರೆಡಿಯಾಗಿದೆ. ಈ ಹೆಸರುಬೇಳೆ ಕಿಚಡಿಗೆ ತರಕಾರಿ ಗೊಜ್ಜು ಮಾಡ್ತೀವಿ ನಾವು ಸಂಕ್ರಾಂತಿ ಹಬ್ಬದಲ್ಲಿ. ಆ ಗೊಜ್ಜಿನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಆ ಸೀಸನಲ್ಲಿ ಏನೇನು ತರಕಾರಿ ಇರುತ್ತೆ ಆ ತರಕಾರಿ ಎಲ್ಲ ಹಾಕಿ ಗೊಜ್ಜು ಮಾಡಿ ಸಿಹಿ ಪೊಂಗಲ್ ಜೊತೆ ತಿಂತೀವಿ. ನೋಡಿ, ರುಚಿಕರವಾದಂತಹ ಹೆಸರುಬೇಳೆ ಕಿಚಡಿ ರೆಡಿಯಾಗಿದೆ. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೇಗಿತ್ತು ಅಂತ.